ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Speed Filmy Suddi. ನಾನು ಸುಷ್ಮಿತಾ ನಟರಾಜ್. ಡಾಕ್ಟರ್ ರಾಜ್ಕುಮಾರ್ ಬರೀ ವ್ಯಕ್ತಿ ಅಲ್ಲ, ಅನೇಕರಿಗೆ ಶಕ್ತಿಯಾದವರು. ಡಾಕ್ಟರ್ ರಾಜ್ ಮನ್ಸು ಮಾಡಿದ್ರೆ ಯಾವತ್ತೋ ಈ ನಾಡಿನ ಮುಖ್ಯಮಂತ್ರಿ ಆಗ್ಬೋದಿತ್ತು. ಆಂಧ್ರದಲ್ಲಿ ಎನ್ ಟಿ ಆರ್ ಸಿನಿಮಾ ರಂಗದಿಂದ ಬಂದಂತಹ ಅದೇ ಜನಪ್ರಿಯತೆಯನ್ನ ಬಳಸಿಕೊಂಡು ಸಿಎಂ ಪಟ್ಟ ಪಡೆದಿದ್ರು. ಕನ್ನಡದಲ್ಲೂ ಸಹ ಅದೇ ಮಟ್ಟದ ಜನಪ್ರಿಯತೆ ಹೊಂದಿದ್ದಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ರಾಜಕೀಯದತ್ತ ಹೊರಳಬಹುದಿತ್ತು. ಆದ್ರೆ ಈ ಕೆಲಸವನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವತ್ತೂ ಮಾಡ್ಲಿಲ್ಲ. ಆದ್ರೆ ಡಾಕ್ಟರ್ ರಾಜ್ರವರು ಎಲ್ಲಾ ಜನರ ಪ್ರೀತಿ ನನಗಿದೆ, ರಾಜಕಾರಣ ಏನೇನೂ ಅಲ್ಲ, ನನಗೆ ಕನ್ನಡಿಗರಿಂದ ಸಿಕ್ಕಿರುವಂತಹ ಪ್ರೀತಿಯೇ ಸಾಕು, ನಾನು ಈಗಾಗಲೇ ರಾಜ್ಕುಮಾರ, ನನಗೆ ರಾಜಕಾರಣ ತಂದುಕೊಡುವಂತಹ ತಾತ್ಕಾಲಿಕ ಕುರ್ಚಿಯ ರಾಜನ ಪಟ್ಟ ಬೇಕಾಗಿಲ್ಲ, ನಾನು ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ಸದಾ ರಾಜನಂತೆ ಇದ್ದೇನೆ ಎಂದಿದ್ರು ಡಾಕ್ಟರ್ ರಾಜ್. ಇಂತಹ ಮುತ್ತು ರಾಜ ಎತ್ತ ಮುತ್ತು ನಮ್ಮ Punith Rajkumar. ತಂದೆಯ ಆದರ್ಶವನ್ನ ಪಾಲಿಸಿಕೊಂಡು ಬಂದ ಯುವರಾಜ. ಇನ್ನು ಇದಕ್ಕೆ ಅತ್ಯುತ್ತಮ ಉದಾಹರಣೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಪುನೀತ್ ರವರ ಕುರಿತು ಇತ್ತೀಚೆಗೆ ಮಾತನಾಡಿದಂತಹ ಕೆಲವು ಮಾತುಗಳು. ಹೌದು, ಡಾಕ್ಟರ್ Punith Rajkumar ಅವರನ್ನ ಎಐ ಮೂಲಕ ಫ್ಯಾನ್ಸ್ಗೆ ತೋರಿಸುವಂತಹ ಸ್ಟಾರ್ ಫ್ಯಾಂಡಮ್ ಆಪ್ ಬಿಡುಗಡೆ ಸಮಾರಂಭ ಇತ್ತೀಚೆಗೆ ನಡೆದಿತ್ತು. ಆ ಸಮಯದಲ್ಲಿ ಆಪ್ ಕುರಿತು ಮೆಚ್ಚುಗೆಯ ಮಾತುಗಳನ್ನು ಸಹ ಆಡಿದ್ರು. ಕತ್ತಲೆಗೆ ಹೋಗಿರುವ ಅಪ್ಪು ಈಗ ತಂತ್ರಜ್ಞಾನದ ಮೂಲಕ ಬೆಳಕಿಗೆ ಬಂದಿದ್ದಾರೆ. ಇನ್ನು ಮನುಷ್ಯತ್ವಕ್ಕೆ ದೊಡ್ಡ ಉದಾಹರಣೆ ಅಂದ್ರೆ ಅಪ್ಪು ಅಂತ ಹೇಳಿದ್ರು. ಪುನೀತ್ ಅವರನ್ನ ರಾಜಕೀಯಕ್ಕೆ ಕರೆತರುವಂತಹ ಪ್ರಯತ್ನವನ್ನ ಹಲವು ಬಾರಿ ಮಾಡಿದ್ದೆ, ಆದ್ರೆ ಅದು ಫಲಕಾರಿ ಆಗಲೇ ಇಲ್ಲ ಎಂದಿದ್ದಾರೆ. ಪುನೀತ್ ಅವರನ್ನ ರಾಜಕಾರಣದತ್ತ ಸೆಳೆಯಲು ನಾನು ಸಾಕಷ್ಟು ಪ್ರಯತ್ನ ಮಾಡಿದ್ದೆ, ಆದ್ರೆ ಅವರು ಬರಲೇ ಇಲ್ಲ. ಕೇವಲ ಪುನೀತ್ ಮಾತ್ರವಲ್ಲ, ಅಶ್ವಿನಿ ಪುನೀತ್ ರವರನ್ನ ಕೂಡ ನಾನು ರಾಜಕಾರಣಕ್ಕೆ ಬರುವಂತೆ ಹೇಳಿದ್ದೆ. ಆದ್ರೆ ಅವರು ಕೂಡ ತಮ್ಮ ಪತಿಯ ಹಾದಿಯಲ್ಲೇ ನಡೆಯುವುದಾಗಿ ತಿಳಿಸಿದ್ದಾರೆ ವಿನಃ ರಾಜಕಾರಣಕ್ಕೆ ಬರಲಿಲ್ಲ. ಅವರಿಗೆ ಸಕ್ರಿಯ ರಾಜಕಾರಣಕ್ಕೆ ಬರುವುದು ಬೇಡ, ಆದ್ರೆ ಮುಖ್ಯವಾಹಿನಿಯಲ್ಲಿರಿ ಎಂದು ಅವರಿಗೆ ಹೇಳಿದ್ದೆ. ಆದ್ರೆ ಇಷ್ಟು ದಿನ ಈ ವಿಚಾರವನ್ನ ನಾನು ಎಲ್ಲಿಯೂ ಸಹ ಹೇಳಿರ್ಲಿಲ್ಲ, ಆದ್ರೆ ಈಗ ಹೇಳ್ತಿದ್ದೇನೆ ಎಂದು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಅಪ್ಪು ಅವರನ್ನ ರಾಜಕೀಯಕ್ಕೆ ತರಲು ತಾವು ಮಾಡಿದಂತಹ ಪ್ರಯತ್ನದ ಕುರಿತು ಮಾತನಾಡಿದ್ರು. ಆದ್ರೆ ನಿಮ್ಗೆ ಇದು ಗೊತ್ತಾ, ಡಿ ಕೆ ಶಿವಕುಮಾರ್ ಅಷ್ಟೇ ಅಲ್ಲ, Punith Rajkumar ಅವರನ್ನ ರಾಜಕೀಯಕ್ಕೆ ಕರೆತರಲು ಹಲವಾರು ರಾಜಕೀಯ ಮುಖಂಡರು ಸಹ ಪ್ರಯತ್ನ ಮಾಡಿದ್ದಾರೆ. ಇನ್ನು ಹಲವು ಮಾಧ್ಯಮಗಳಲ್ಲಿ ಮಾತನಾಡಿದಂತಹ ಎನ್ ಎಸ್ ರಾಜ್ಕುಮಾರ್ ಅವರು D K she, C M Siddaramaiah ತನಕ ಎಲ್ಲಾ ಪುನೀತ್ ರವರನ್ನ ಹೇಗಾದ್ರೂ ಮಾಡಿ ರಾಜಕೀಯಕ್ಕೆ ಕರೆತರಬೇಕು ಎಂಬ ಪ್ರಯತ್ನ ಮಾಡಿದ್ರು. ಅಷ್ಟೇ ಅಲ್ಲ, ಅಪ್ಪು ಅವರನ್ನ ಪೊಲಿಟಿಕಲ್ ಫೀಲ್ಡ್ಗೆ ಕರೆತರಲು ಬರೀ ಕಾಂಗ್ರೆಸ್ ಮಾತ್ರ ಅಲ್ಲ, ಕೇಂದ್ರದ ಆಡಳಿತ ಪಕ್ಷ ಆದಂತಹ ಬಿಜೆಪಿಯಲ್ಲೂ ಸಹ ಕಸರತ್ತು ನಡೆದಿತ್ತು. ತರತರದ ಪ್ರಯತ್ನ ಸಹ ಮಾಡಲಾಗಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಭಾರತದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರು ಸಹ Punith Rajkumar ಅವರನ್ನ ರಾಜಕೀಯಕ್ಕೆ ಆಹ್ವಾನಿಸಿದ್ರು ಎಂದು ಹೇಳಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ Punith Rajkumar ಅವರನ್ನ ರಾಜಕೀಯಕ್ಕೆ ಕರೆದಿದ್ರು. ಆದ್ರೆ ಈ ಆಹ್ವಾನವನ್ನು ಸಹ ನಯವಾಗಿ ತಿರಸ್ಕರಿಸಿದ್ರು ಅಪ್ಪು.
ಮೋದಿ ಅವರನ್ನ ಭೇಟಿ ಮಾಡಿದ್ರೆ ರಾಜಕೀಯ ಆಗುತ್ತೆ ಎಂದು ಅಂದೇ ಹೇಳಿಕೊಂಡಿದ್ರು ಅಪ್ಪು. ನನಗೆ ಎಲ್ಲಾ ಪಕ್ಷಗಳಲ್ಲೂ ಅಭಿಮಾನಿಗಳಿದ್ದಾರೆ, ನಮಗೆ ಎಲ್ಲಾರೂ ಬೇಕು, ನನಗೆ ರಾಜಕೀಯ ಆಸಕ್ತಿ ಇಲ್ಲ ಎಂದು ಕಡ್ಡಿ ತುಂಡಾದ ಮಾತುಗಳನ್ನ ಆಡಿದ್ರು. ಹಾಗಂತ ಪುನೀತ್ ಅವರನ್ನ ರಾಜಕೀಯಕ್ಕೆ ಕರೆತರುವಂತಹ ಪ್ರಯತ್ನ ಇಷ್ಟಕ್ಕೆ ನಿಂತಿರ್ಲಿಲ್ಲ. ತೆರೆಮರೆಯಲ್ಲಿ ಪ್ರಯತ್ನಗಳು ನಡೀತಲೇ ಇತ್ತು. ಇದಕ್ಕೆ ಉದಾಹರಣೆ ಎಂಬುವಂತೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಚಿತ್ರನಟ ಹಾಗೂ ಬಿಜೆಪಿ ಮುಖಂಡರಾದಂತಹ ಜಗ್ಗೇಶ್ ಮತ್ತು ನಿರ್ಮಾಪಕ ಎಸ್ ವಿ ಬಾಬು ಅವರು ಪುನೀತ್ ರವರನ್ನ ಭೇಟಿ ಮಾಡಿ ರಾಜಕೀಯಕ್ಕೆ ಬರುವಂತೆ ಕೋರಿದ್ರು. ಆಗಲೂ ಸಹ ಪುನೀತ್ ರವರ ಉತ್ತರ ಇಲ್ಲ ಎನ್ನುವುದೇ ಆಗಿತ್ತು. ಸುಮ್ಮನೆ ಒಮ್ಮೆ ಯೋಚಿಸಿ ನೋಡಿ, ಒಂದು ವೇಳೆ ಪುನೀತ್ ರಂತಹ ಜನಪ್ರಿಯ ನಟನನ್ನ ರಾಜಕಾರಣಕ್ಕೆ ಕರೆತಂದ್ರೆ ಆ ಪಕ್ಷಕ್ಕೆ ಎಂಥ ಪವರ್ ಸಿಗ್ಬೇಡ. ಕುಟುಂಬ ಸಮೇತರಾಗಿ ಚಿತ್ರ ನೋಡುವಂತಹ ಇಷ್ಟಪಡುವಂತ ಅಚ್ಚುಮೆಚ್ಚಿನ ನಟ ಯಾವುದೋ ಒಂದು ಪಾರ್ಟಿಗೆ ಬಂದು ಚುನಾವಣೆಯ ಸಮಯದಲ್ಲಿ ಈ ಪಕ್ಷಕ್ಕೇನೆ ಮತ ನೀಡಿ ಅಭಿಮಾನಿ ದೇವರೇ ಅಂತ ಕೋರಿಕೆ ಇಟ್ರೆ ಅಭಿಮಾನಿಗಳು ವರ ಕೊಡೋದಿಲ್ವಾ? ಕೊಟ್ಟೆ ಕೊಡ್ತಾರೆ. ಅಪ್ಪು ಈ ರೀತಿಯ ಕೋರಿಕೆ ಇಟ್ರೆ ಚುನಾವಣೆಯ ದಿಕ್ಕೇ ಬದಲಾಗುತ್ತೆ ಅಂತ ಎಷ್ಟೋ ಪಕ್ಷಗಳ ನಾಯಕರು ಯೋಚಿಸಿದ್ರು. ಇದೇ ಕಾರಣಕ್ಕೆ ಪುನೀತ್ ಇಲ್ಲವೆಂದೇ ಹೇಳಿದ್ರು ಸಹ ಮತ್ತೆ ಮತ್ತೆ ಪ್ರಯತ್ನವನ್ನ ಮಾಡಲಾಗ್ತಾನೆ ಇತ್ತು. ಇನ್ನು ವಿಶೇಷ ಅಂದ್ರೆ ಮೋದಿ ಜೊತೆಗಿನ ಈ ಚಾಯ್ಪೇಗೆ ನೀಡಿದ ಆಹ್ವಾನವನ್ನು ಕೂಡ ಪುನೀತ್ ರವರು ನಿರಾಕರಿಸಿದ್ರು. ಯಾಕಂದ್ರೆ ಆಗಲೇ ಹೇಳಿದಂತೆ Punith Rajkumar ಅವರು ತಂದೆಗೆ ತಕ್ಕ ಮಗ, ಅಣ್ಣವರ ಆದರ್ಶವನ್ನೇ ಬೆಳೆಸಿಕೊಂಡು ಬಂದಂತಹ ಭಾಗ್ಯವಂತ. ಇನ್ನು ಎಲ್ಲರೂ ನನಗೆ ಸ್ನೇಹಿತರೆ, ನಾನು ರಾಜಕಾರಣಕ್ಕೆ ಮಾತ್ರ ಬರಲಾರೆ ಅನ್ನೋದು ಡಾಕ್ಟರ್ ರಾಜ್ ರವರು ಪಾಲಿಸಿ ಆಗಿತ್ತು. ಮುಖ್ಯಮಂತ್ರಿ ಬಂಗಾರಪ್ಪನವರ ಪುತ್ರಿಯನ್ನ ತಮ್ಮ ಮನೆಗೆ ಸೊಸೆಯಾಗಿ ಮಾಡಿಕೊಂಡ ಮೇಲೂ ಸಹ ರಾಜ್ ರಾಜಕಾರಣದ ತಂಟೆಗೆ ಹೋಗಿರ್ಲಿಲ್ಲ. ಅವರ ರಾಜಕಾರಣ ಅವರಿಗೆ, ನನ್ನ ಚಿತ್ರರಂಗ ನನಗೆ ಅಂತ ದೂರವೇ ಉಳಿದಿದ್ರು. ಅಣ್ಣವರ ಈ ಪಾಲಿಸಿಯನ್ನ ಅಪ್ಪು ಕೂಡ ಚಾಚು ತಪ್ಪದೆ ಪಾಲಿಸಿಕೊಂಡು ಬಂದಿದ್ರು. ಯಾಕಂದ್ರೆ ಎಷ್ಟೇ ಒತ್ತಾಯ ಬಂದ್ರೂ ಕೂಡ ಪವರ್ ಸ್ಟಾರ್ ಪಾಲಿಟಿಕ್ಸ್ಗೆ ಬರ್ಲೇ ಇಲ್ಲ. ಕುಟುಂಬದ ಸದಸ್ಯರು ರಾಜಕಾರಣಕ್ಕೆ ಇಳಿದಾಗ್ಲೂ ಸಹ ಅಂತರ ಕಾಪಾಡಿಕೊಂಡಿದ್ರು. ರಾಜಕಾರಣಕ್ಕೆ ಕರೆದಾಗ್ಲೆಲ್ಲ ನಾನು ಅಪ್ಪನ ದಾರಿಯನ್ನ ಫಾಲೋ ಮಾಡ್ತೀನಿ, ಅವರಂತೆ ಅಭಿಮಾನಿಗಳ ರಾಜಕುಮಾರನಾಗೆ ಇದ್ದು ಬಿಡ್ತೇನೆ, ನನಗೆ ಎಲ್ಲಾರು ಬೇಕು, ಸ್ನೇಹಿತರಾಗಿರೋಣ, ಒಳ್ಳೆಯ ಕೆಲಸಕ್ಕೆ ಕೈ ಜೋಡಿಸೋಣ, ಸಮಾಜದ ಒಳಿತಿಗಾಗಿ ಕೆಲಸ ಮಾಡೋಕೆ ಸಿದ್ಧ, ಆದ್ರೆ ರಾಜಕೀಯಕ್ಕೆ ಬರಲಾರೆ, ನೋ ಪೊಲಿಟಿಕ್ಸ್ ಪ್ಲೀಸ್ ಎಂದು ಬಿಡ್ತಿದ್ರು Punith Rajkumar ಅವರು. ಇನ್ನು ಅಭಿಮಾನಿಗಳು ನಮಗೆಲ್ಲ ಕೊಟ್ಟಿದ್ದಾರೆ, ಇನ್ನೇನು ಅವರಿಂದ ಬೇಡಲಾರೆ ಅನ್ನೋ ಅಪ್ಪನ ಮಾತನ್ನ Punith Rajkumar ಅವರು ಯಾವತ್ತೂ ಮೀರ್ಲಿಲ್ಲ. ಅಣ್ಣವರ ಹಾದಿ ಬಿಟ್ಟು ಒಂದು ಹೆಜ್ಜೆನೂ ಸಹ ಆಚೆ ಈಚೆ ಇಡ್ಲಿಲ್ಲ ಎಂದ್ರು ತಪ್ಪಾಗಲಾರದು.